ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಕೋನಗಳ ಬಗ್ಗೆ ತಿಳಿದುಕೊಳ್ಳೋಣವೇ? ಹಾಗಾದರೆ ಕೋನ ಹೇಗೆ ಉಂಟಾಗುತ್ತದೆ ಎಂಬುದನ್ನು ಮೊದಲು ತಿಳಿಯೋಣ. ಕೋನಗಳು ಉಂಟಾಗಲು ಎರಡು ಕಿರಣಗಳು ಬೇಕು. ಎರಡು ಕಿರಣಗಳು ಒಂದೇ ಮೂಲ ಬಿಂದುವಿನಿಂದ ಹೊರಟಾಗ ಅಲ್ಲಿ ಉಂಟಾಗುವುದೇ ಕೋನ. ಈ ಒಂದು ಚಿತ್ರದಲ್ಲಿ BA ಮತ್ತು BC ಎರಡು ಕಿರಣಗಳಾಗಿವೆ. ಇವೆರಡು ಬಿ ಎಂಬ ಸಾಮಾನ್ಯ ಬಿಂದುವನ್ನು ಹೊಂದಿದೆ. ಇಲ್ಲಿ ಕೋನ ABC ರಚನೆಯಾಗಿದೆ. ಕೋನವನ್ನು ಅಳೆಯಲು ಕೋನಮಾಪಕ ಎಂಬ ಉಪಕರಣವನ್ನು ಬಳಸುತ್ತಾರೆ. ಕೋನವನ್ನು ಡಿಗ್ರಿಯಿಂದ ಸೂಚಿಸುತ್ತಾರೆ. ಉದಾಹರಣೆ ಎಂದರೆ 96 ಡಿಗ್ರಿ, 208 ಡಿಗ್ರಿ, 180 ಡಿಗ್ರಿ, 360 ಡಿಗ್ರಿ. ಈಗ ನಾವು ಕೋನಗಳ ವಿಧಗಳನ್ನು ತಿಳಿಯೋಣ. ಕೋನದ ವಿಧಗಳು ಆರು. ಅವುಗಳೆಂದರೆ ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಪೂರ್ಣ ಕೋನ. ಲಘು ಕೋನ: 0 ಡಿಗ್ರಿಗಿಂತ ಹೆಚ್ಚು, 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಲಘು ಕೋನ ಎನ್ನುವರು. ಲಂಬ ಕೋನ: 90 ಡಿಗ್ರಿ ಇರುವ ಕೋನವನ್ನು ಲಂಬ ಕೋನ ಎನ್ನುವರು. ವಿಶಾಲ ಕೋನ: 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಎನ್ನುವರು. ಸರಳ ಕೋನ: 180 ಡಿಗ್ರಿ ಇರುವ ಕೋನವನ್ನು ಸರಳ ಕೋನ ಎನ್ನುವರು. ಸರಳಾಧಿಕ ಕೋನ: 180 ಡಿಗ್ರಿಗಿಂತ ಹೆಚ್ಚು, 360 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಸರಳಾಧಿಕ ಕೋನ ಎನ್ನುವರು. ಪೂರ್ಣ ಕೋನ: 360 ಡಿಗ್ರಿ ಇರುವ ಕೋನವನ್ನು ಪೂರ್ಣ ಕೋನ ಎನ್ನುವರು. ಧನ್ಯವಾದಗಳು.